ಇವತ್ತು ಇಡೀ ಮಲೆನಾಡು ಒಂದು ವಿಪ್ಲವ ಮತ್ತು ವಿಷಮ ಪರಿಸ್ಥಿತಿಗೆ ಬಂದು ನಿಂತಿದೆ. ವಿಪ್ಲವ ಪರಿಸ್ಥಿತಿ ಏನು ಅಂತ ಬಹುತೇಕ ಎಲ್ಲರಿಗೂ ಗೊತ್ತಿರತಕ್ಕಂಥದ್ದು. ಕಳೆದ ನಾಲ್ಕು ವರ್ಷಗಳಲ್ಲಿ ಮೂರು ವರ್ಷಗಳು ಅತಿಯಾದ ಅತಿವೃಷ್ಟಿ ಮಳೆಯನ್ನು ಅನುಭವಿಸಿದೆ. ಒಂದು ವರ್ಷ ಹಿಂದೆಂದೂ ಕೇಳಿರದಂತಹ ನಲವತ್ತು ನಲವತ್ತೆರಡು ಡಿಗ್ರಿ ಟೆಂಪ್ರೇಚರಿಗೆ ರೀಚ್ ಆಗುವಷ್ಟು ಭೀಕರವಾದ ಬೇಸಿಗೆ ಮತ್ತು ಬರಗಾಲವನ್ನು ಅನುಭವಿಸಿದೆ. ಇದೆಲ್ಲದರ ಪರಿಣಾಮ ಏನಾಗಿದೆ ಅಂತಂದರೆ, ಸಣ್ಣ, ಅತಿ ಸಣ್ಣ, ಮಧ್ಯಮ ಗಾತ್ರದ ರೈತರು ಏನು ಬೆಳೆಯನ್ನು ಬೆಳ್ಕೊಳ್ತಾ ಇದ್ದರು ಅದು ಸಂಪೂರ್ಣ ನೆಲ ಕಚ್ತಾ ಇದೆ. ಜೀವ ಜೀವನಾಡಿಯಾಗಿದ್ದಂತಹ ಸಣ್ಣ ರೈತರ ಅಡಿಕೆ, ಭತ್ತ, ಮೆಣಸು, ಕಾಫಿ ಬೆಳೆ ನಷ್ಟವನ್ನು ಅನುಭವಿಸ್ತಾ ಇದೆ, ರೋಗ ಪೀಡಿತ ಆಗ್ತಾ ಇದೆ. ಎಲ್ಲದಕ್ಕಿಂತ ಮುಖ್ಯವಾಗಿ ಅಡಿಕೆ ಮತ್ತು ಮೆಣಸು, ಕಾಫಿಗಳಿಗೆ ರೋಗ ಬಾಧಿಸುತ್ತಿರುವುದು ಇತ್ತೀಚಿನ ಒಂದೆರಡು ವರ್ಷಗಳಲ್ಲಿ ಕಾಣ್ತಿರ್ತಕ್ಕಂಥ ಒಂದು ಭೀಕರವಾದಂತಹ ಪರಿಣಾಮ. ಇನ್ನು ವಿಷಮ ಪರಿಸ್ಥಿತಿ ಅಂತಂದರೆ, ಎಲ್ಲ ರೀತಿಯಾದಂತಹ ದುರಂತಗಳಿಗೆ, ಅದು ಮಳೆ ಬಂದು ಧರೆ ಕುಸಿತಕ್ಕಂಥದ್ದಿರ್ಬೋದು ಅಥವಾ ಸೂಕ್ಷ್ಮ ಪರಿಸರದ ಆಗ್ತಿರ್ತಕ್ಕಂತಹ ವ್ಯತ್ಯಾಸಗಳಿರ್ಬೋದು, ಇದೆಲ್ಲದಕ್ಕೂ ಕಾರಣ ಮಲೆನಾಡಿನ ರೈತರು, ರೈತ ಕಾರ್ಮಿಕರು, ಮಲೆನಾಡಿನ ನಾಗರಿಕರು ಅಂತ ಹೇಳಿಬಿಟ್ಟು ಪೂರ್ತಿ ಮಲೆನಾಡಿಗರ ಜನರನ್ನೇ ಒಂದು ರೀತಿಯಲ್ಲಿ ಖಳನಾಯಕರಂತೆ ಬಿಂಬಿಸಲಾಗ್ತಾ ಇದೆ. ಆದರೆ ಇದರ ಬಗ್ಗೆ ಒಂದು ವೈಜ್ಞಾನಿಕವಾದಂತಹ ಸ್ಪಷ್ಟ ಅಧ್ಯಯನ ಕೂಡವನ್ನು ಮಾಡಿಲ್ಲ. ಎಲ್ಲಿ ಆಗ್ತಾ ಇದೆ, ಯಾರು ಸಮಸ್ಯೆ ಮಾಡ್ತಾ ಇದ್ದಾರೆ, ಸಮಸ್ಯೆ ಆಗ್ತಿರುವುದಕ್ಕೆ ಕಾರಣಗಳೇನು ಎನ್ನುವುದನ್ನು ನೋಡದೆ ನೇರವಾಗಿ ರೈತರನ್ನು, ರೈತ ಕಾರ್ಮಿಕರನ್ನು ಆಪಾದಿಸ ಆಪಾದನೆಗೆ ಒಳಪಡಿಸಲಾಗ್ತಾ ಇದೆ. ಒಂದು ಕಡೆ ಭೀಕರವಾದಂತಹ ಮಳೆಗಾಲ, ಬರಗಾಲಗಳನ್ನು ತತ್ತರಿಸಿರ್ತಕ್ಕಂತಹ, ಬೆಳೆಯನ್ನು ನಷ್ಟ ಮಾಡಿ ಮಾಡಿಕೊಂಡಿರ್ತಕ್ಕಂತಹ, ತೋಟಗಳನ್ನು, ಗದ್ದೆಗಳನ್ನು ಕಳ್ಕೊಂಡಿರ್ತಕ್ಕಂಥ ರೈತರ ಮೇಲೆ ಈ ಆಪಾದನೆಯ ಒಂದು ಹೊರೆ ಬೇರೆ. ಇಷ್ಟೂ ಸಾಲದು ಅಂತ ಈಗ ಸರ್ಕಾರ ಮತ್ತೊಂದು ಪ್ರಹಾರವನ್ನು ಬಡ ರೈತರ ಮೇಲೆ, ಬಡ ರೈತ ಕಾರ್ಮಿಕರ ಮೇಲೆ ಹೇರುವುದಕ್ಕೆ ಮುಂದಾಗ್ತಾ ಇದೆ. ಸರ್ಕಾರದ ವಿಚಿತ್ರವಾದಂತಹ ಅವೈಜ್ಞಾನಿಕವಾದಂತಹ ಆದೇಶಗಳು ಮತ್ತು ಆ ಆದೇಶಗಳನ್ನು ಅನುಷ್ಠಾನಕ್ಕೆ ತರುವುದಕ್ಕೆ ತುದಿಗಾಲಲ್ಲಿ ನಿಂತಿರ್ತಕ್ಕಂತಹ ಇಲಾಖೆಗಳು, ಇಲಾಖಾ ಅಧಿಕಾರಿಗಳು ರೈತರನ್ನು ಬೀದಿಗೆ ತರುವಂಥ ಪ್ರಯತ್ನ ಮಾಡ್ತಾ ಇದ್ದಾರೆ. ಸಣ್ಣ, ಅತಿ ಸಣ್ಣ, ಮಧ್ಯಮ ಗಾತ್ರದ ರೈತರು ಜೀವನ ನಿರ್ವಹಣೆಗೆ ಮಾಡಿಕೊಂಡ ಸಣ್ಣ ಒತ್ತುವರಿ ಹಿಡುವಳಿ ಜಾಗವನ್ನು ಕೂಡಲೇ ತೆರವುಗೊಳಿಸಬೇಕು ಅಂತ ಹೇಳ್ಬಿಟ್ಟು ಆದೇಶಗಳನ್ನು ಹೊರಡಿಸಲಾಗ್ತಾ ಇದೆ. ರೈತರು ಕಂಗಾಲಾಗಿದ್ದಾರೆ. ನಮ್ಮ ಜಮೀನು ಯಾವತ್ತು ಹೋಗುತ್ತೆ, ಇರೋದೊಂದು ಸ್ವಲ್ಪ ಜಮೀನು ಯಾವತ್ತು ನಾವು ಕಳ್ಕೊಳ್ತೀವಿ ಅನ್ನುವಂಥ ರೀತಿಯಲ್ಲಿ ಆತಂಕಕ್ಕೊಳಗಾಗಿದ್ದಾರೆ. ಈ ಹಿನ್ನೆಲೆಯಲ್ಲಿ ಬಡ ರೈತರ ಒತ್ತುವರಿ ಜಮೀನನ್ನು ತೆರವುಗೊಳಿಸದಂತೆ ಒತ್ತಾಯಿಸಿ, ಜೊತೆಗೆ ದಶಕಗಳಿಂದ ಹಕ್ಕುಪತ್ರಗಳನ್ನು ಕೊಡದೆ ಆ ಒತ್ತುವರಿ ಜಾಗಕ್ಕೆ ದಶಕ ಅಲ್ಲ, ಎರಡು ಮೂರು ದಶಕಗಳಿಂದ ಕೆಲವರು ಆ ಜಮೀನನ್ನು ತಮ್ಮ ಜೀವ ಜೀವನಾಡಿಯಾಗಿ ಉಳಿಸ್ಕೊಂಡಿದ್ದಾರೆ. ಅದಕ್ಕೆ ಹಕ್ಕುಪತ್ರಗಳನ್ನು ಕೊಡದೆ, ಖಾತಾ ಮಾಡಿಕೊಡದೆ ಸತಾಯಿಸುತ್ತಾ ಸ್ವೀಕರಿಸಿದ ಐವತ್ತು, ಐವತ್ತ್ಮೂರು, ಐವತ್ತೇಳು, ನೈಂಟಿ ಫೋರ್ ಸಿ, ತೊಂಬತ್ನಾಲ್ಕು ಸಿ ಅರ್ಜಿಗಳು, ತೊಂಬತ್ನಾಲ್ಕು ಸಿ ಸಿ ಅರ್ಜಿಗಳನ್ನು ಕೂಡಲೇ ವಿಲೇವಾರಿ ಮಾಡುವಂತೆ ಒತ್ತಾಯಿಸಿ, ಎಲ್ಲಕ್ಕಿಂತ ಮುಖ್ಯವಾಗಿ ಅವೈಜ್ಞಾನಿಕವಾಗಿ ರಸ್ತೆ ಕಾಮಗಾರಿಗಳನ್ನು ಕೈಗೊಂಡು ಮಲೆನಾಡಿನ ಪ್ರದೇಶಗಳಲ್ಲಿ ಅವೈಜ್ಞಾನಿಕವಾಗಿ ಕೇಬಲ್ ಹಾಕುವುದು, ಯಾವುದೋ ದೊಡ್ಡ ದೊಡ್ಡ ನೀರಿನ ಯೋಜನೆಗಳಿಗೆ, ಯಾವುದೋ ನಗರ ಪ್ರದೇಶಕ್ಕೆ ಕುಡಿಯೋ ನೀರಿನ ಹರಿಸುವುದಕ್ಕಾಗಿ ಮಾಡಿಕೊಂಡಂತಹ ಪೈಪ್ಲೈನ್ಗಳ ಯೋಜನೆಗಳು, ಇದೆಲ್ಲವೂ ಕೂಡ ಭೂಕುಸಿತಕ್ಕೆ ಮಲೆನಾಡಿನ ಸೂಕ್ಷ್ಮ ಪ್ರದೇಶವನ್ನು ತೊಂದರೆಗೀಡು ಮಾಡ್ತಿರ್ತಕ್ಕಂತಹ ಸಂದರ್ಭಗಳಿದ್ದಾವೆ. ಅದನ್ನೆಲ್ಲವುದನ್ನು ವಿರೋಧಿಸಿ ಅವೈಜ್ಞಾನಿಕ ರಸ್ತೆ ಕಾಮಗಾರಿಗಳನ್ನು ನಿಲ್ಲಿಸಬೇಕು. ಭೂಮಿ ಅಗೆದು ಕೇಬಲ್ ಹಾಕ್ತಕ್ಕಂಥದ್ದು, ಪೈಪ್ಲೈನ್ ಹಾಕ್ತಕ್ಕಂಥ ರೀತಿಯಲ್ಲಿ ಮಾಡ್ತಿರ್ತಕ್ಕಂತಹ ಅವೈಜ್ಞಾನಿಕ ಕಾಮಗಾರಿಗಳನ್ನು ವಿರೋಧಿಸಿ, ಜೊತೆಗೆ ಅವೈಜ್ಞಾನಿಕವಾಗಿ ಕಾಡಿನ ಪ್ರದೇಶಗಳಲ್ಲಿ ಇಂಗುಗುಂಡಿಗಳನ್ನು ಮಾಡ್ತಕ್ಕಂಥದ್ದು ನಡೀತಾ ಇದೆ. ಇದು ಕೂಡ ಸೂಕ್ಷ್ಮ ಪ್ರದೇಶದ ಅಸಮರ್ಪಕತೆಗೆ ಕಾರಣ ಆಗ್ತಾ ಇದೆ ಮತ್ತು ಧರೆ ಕುಸಿತ ಆಗ್ತಿರೋದಕ್ಕೂ ಕಾರಣ. ಮುಖ್ಯವಾಗಿ ಇನ್ನೊಂದು ಹೇಳೋದಂದರೆ ಪ್ಲಾಸ್ಟಿಕ್ ತ್ಯಾಜ್ಯಗಳ ನಿರ್ವಹಣೆಯಲ್ಲಿ ಆಗ್ತಿರ್ತಕ್ಕಂತಹ ಅಸಡ್ಯತನ ಅಂತ ಹೇಳ್ಬೋದು. ಸರ್ಕಾರದ ಮತ್ತು ಅಧಿಕಾರಿಗಳ ಅಸಡ್ಯತನದಿಂದಾಗಿ ಪ್ಲಾಸ್ಟಿಕ್ ತ್ಯಾಜ್ಯಗಳು ಕಾಡು, ನದಿ, ಪರಿಸರ ಪ್ರದೇಶ, ತೋಟ, ಗದ್ದೆ ಎಲ್ಲ ಕಡೆಗೂ ಹರಡುವುದಕ್ಕೆ ಪ್ರಾರಂಭ ಆಗಿದೆ. ರಸ್ತೆ ಬದಿಗಳಲ್ಲಿ ಹಾಕೋದ್ರಿಂದ ಹಿಡಿದು ಎಲ್ಲ ಕಡೆಗೂ ಆಗ್ತಾ ಇದೆ. ಅದರ ಬಗ್ಗೆ ನಿರ್ವಹಣೆ, ಅದನ್ನ ಕಸ ಸಂಗ್ರಹಣೆ ಮಾಡ್ತಕ್ಕಂಥದ್ರಲ್ಲಾಗಲಿ, ಅದನ್ನು ವಿಲೇವಾರಿ, ಪುನರ್ಬಳಕೆಗೆ ಬಳಸುವುದಕ್ಕೆ ಸಂಸ್ಕರಣೆ ಮಾಡೋದಂತಾಗಲಿ ಯಾವುದು ಕೂಡ ಸಮರ್ಪಕವಾಗಿ ನಡೀತಾ ಇಲ್ಲ. ಇದೆಲ್ಲದಕ್ಕಿಂತ ಇನ್ನೊಂದು ಭೀಕರವಾಗಿರೋದು ಅಂತಂದರೆ ಅಕೇಶಿಯ. ಮಲೆನಾಡಿನ ಸಂಸ್ಕೃತಿಯನ್ನು, ಮಲೆನಾಡಿನ ಜೀವಜಾಲವನ್ನು ಸಂಪೂರ್ಣ ವಿನಾಶದ ಕಡೆ ಕೊಂಡು ಹೋಗ್ತಾ ಇದೆ ಅಂತಂದರೆ ಅದು ಅಕೇಶಿಯ ಕಾಡನ್ನು ವಿಸ್ತರ ವಿಸ್ತಾರವಾಗಿ ಬೆಳೆಯುತ್ತಿರುವುದು ಅಥವಾ ತನ್ನಿಂತಾನೇ ಬೆಳೆಯುವುದಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂತಹ ಸರ್ಕಾರ. ಈ ಎಲ್ಲವುದನ್ನು ವಿರೋಧಿಸಿ ನಾಡಿದ್ದು ಹದಿನೇಳನೇ ತಾರೀಕು ಶನಿವಾರ ಕೊಪ್ಪ, ಶೃಂಗೇರಿ, ಎನ್ ಆರ್ ಪುರ ಪ್ರಾಂತ್ಯಗಳಲ್ಲಿ, ಅಂದರೆ ಶೃಂಗೇರಿ ವಿಧಾನಸಭಾ ಕ್ಷೇತ್ರದಲ್ಲಿ ಬಂದ್ ಮತ್ತು ಕೊಪ್ಪದಲ್ಲಿ ಪ್ರತಿಭಟನಾ, ಬೃಹತ್ ಪ್ರತಿಭಟನೆಯನ್ನು ಎಲ್ಲ ಸರ್ಕಾರಗಳ, ಎಲ್ಲ ರಾಜಕೀಯ ಪಕ್ಷಗಳ ಬೆಂಬಲದೊಂದಿಗೆ ಸರ್ಕಾರವನ್ನು ವಿರೋಧಿಸಿ, ಸರ್ಕಾರದ ನಡೆಗಳನ್ನು ವಿರೋಧಿಸಿ ಕರೆ ಕೊಡಲಾಗಿದೆ. ಈ ಬೃಹತ್ ಪ್ರತಿಭಟನೆಗೆ ಕೊಪ್ಪದಲ್ಲಿ ಹದಿನೇಳನೇ ತಾರೀಕು, ನಾಡಿದ್ದು ಹದಿನೇಳನೇ ತಾರೀಕು ನಡೆಯುತ್ತಿರತಕ್ಕಂತಹ ಈ ಬೃಹತ್ ಪ್ರತಿಭಟನೆಯಲ್ಲಿ ಭಾಗವಹಿಸಬೇಕು ಅಂತ ನಮ್ಮ ಮಲೆನಾಡು ಪ್ರಾಂತ್ಯ ಅಡಿಕೆ ಬೆಳೆಗಾರರ ಸಂಘಟನೆಯು ಸರ್ವಾನುಮತದಿಂದ ಒಪ್ಪಿ ಬೆಂಬಲವನ್ನು ಸೂಚಿಸುವುದರೊಂದಿಗೆ ಪ್ರತಿಭಟನೆಯಲ್ಲಿ ಸಕ್ರಿಯವಾಗಿ ತೊಡಗಿಸಿಕೊಳ್ತದೆ. ಈ ಮೂಲಕ ಎಲ್ಲ ರೈತ ಬಾಂಧವರು, ರೈತ ಕಾರ್ಮಿಕರು ಮತ್ತು ಮಲೆನಾಡಿನ ಅದು ಅಡಿಕೆ ಬೆಳೆಗಾರರು, ಭತ್ತ ಬೆಳೆಗಾರರು ಅಂತ ಇಲ್ಲದೆ ಎಲ್ಲ ರೈತರು ಕೂಡ ಸೇರಿ ಈ ದೌರ್ಜನ್ಯ ಏನು ನಡೀತಾ ಇದೆ ಸಣ್ಣ, ಅತಿ ಸಣ್ಣ, ಮಧ್ಯಮ ಗಾತ್ರದ ರೈತರ ಮೇಲೆ, ಇಲ್ಲಿನ ನಾಗರಿಕರ ಮೇಲೆ, ಅದನ್ನು ವಿರೋಧಿಸುತ್ತಾ ಈ ಪ್ರತಿಭಟನೆಯನ್ನು ಹಮ್ಮಿಕೊಂಡಿರ್ತಕ್ಕಂಥ ಈ ಪ್ರತಿಭಟನೆಗೆ ತಾವೆಲ್ಲರೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ.